ಅಂಡ್ ಆಫ್ ಲೆಕ್ಕಾಚಾರದಲ್ಲಿ ಭದ್ರಾ ಕಾಲುವೆಗಳಿಗೆ ನೀರು ಹರಿಸುವ ಕುರಿತು ಭದ್ರಾ ನೀರಾವರಿ ಸಲಹಾ ಸಮಿತಿ ಸಭೆಯಲ್ಲಿ ತೀರ್ಮಾನ ಕೈಗೊಳ್ಳಲಾಗಿದೆ. ಬೇಸಿಗೆಯಲ್ಲಿ ನೀರಿನ ಅಭಾವ ಸೃಷ್ಟಿಯಾಗುವ ಹಿನ್ನೆಲೆಯಲ್ಲಿ ಈ ಕ್ರಮ ಕೈಗೊಳ್ಳಲಾಗಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ Madhu Bangarappa ಮಾಹಿತಿ ನೀಡಿದ್ದಾರೆ.
ಅವೈಲಬಿಲಿಟಿ ಎಷ್ಟಿದೆ ಆ ಅನುಗುಣವಾಗಿ ಕ್ಯಾಲ್ಕುಲೇಷನ್ ನಾವು ಮಾಡಿದ್ವಿ. ಅದನ್ನ ಎಲ್ಲರೂ ಕೂಡ ಒಪ್ಕೊಂಡಿದ್ದಾರೆ. ಆ ಇಪ್ಪತ್ತನೇ ತಾರೀಕಿಂದ ರೈಟ್ ರೈಟ್ ಬ್ಯಾಂಕಿಗೆ ಕೊಡೋದಕ್ಕೆ ಅವರು ಕೆಲವರು ಒಂದು ಐದು ದಿವಸ ಮುಂಚೆ ಮಾಡೋಕ್ಕಾಗತ್ತೆ, ಕ್ಯಾಲ್ಕುಲೇಷನ್ ಮಾಡಿ ಕೇಳಿ ಅಂದಿದ್ದಾರೆ. ಸ್ವಲ್ಪ ಕಷ್ಟ ಆಗ್ತಾ ಇದೆ. ಇನ್ ಕೆಲವರು ಈಗ ರಿಸ್ಕ್ ಬೇಡ, ಆಮೇಲೆ ರಿಸ್ಕ್ ಆಗ್ಬಿಡುತ್ತೆ, ಅದಕ್ಕೆ ಇಪ್ಪತ್ತೈದಕ್ಕೆ ಅಂದ್ರೆ ನಾನೇ ಇಪ್ಪತ್ತೈದಕ್ಕೆ ಫಿಕ್ಸ್ ಮಾಡಿದೆ. ಅದೇನೇನು ಅವೈಲಬಿಲಿಟಿ ಇದೆ ಅಷ್ಟು ಕೊಡ್ತಾ ಇದೀವಿ. ಮತ್ತೆ ಲೆಫ್ಟ್ ಬ್ಯಾಂಕ್ ಅವರಿಗೆ ಆ ಹತ್ತನೇ ತಾರೀಕಿಂದ ಅವ್ರ ಅವ್ರಿಗೂ ಕೂಡ ಹತ್ತನೇ ತಾರೀಕು ತಾನೆ, ಹತ್ತು ಒಂದ್ ಎರಡು ದಿವಸ ಹೆಚ್ಚು ಕಮ್ಮಿ ಬನ್ನಿ ಅಣ್ಣ, ಹತ್ತು ಒಂದ್ ಒಂದ್ ಎರಡು ದಿವಸ ಹೆಚ್ಚು ಕಮ್ಮಿ ಆಗ್ಬೋದು, ಅವರು ಕೂಡ ಒಪ್ಕೊಂಡಿದ್ದಾರೆ. ಫಾರ್ಮುಲಾ ಏನು ಅಂದ್ರೆ ಇವಾಗ ಚಳಿಗಾಲ, ವಾ ಎವಾಪ್ರೇಷನ್ ಇದೆಲ್ಲ ಸ್ವಲ್ಪ ಈಗ ಶೀತ ಇರುತ್ತೆ, ನೆಲ ಎಲ್ಲ ಸ್ವಲ್ಪ ತಣ್ಣಗಿರುತ್ತೆ, ಮಳೆನೂ ಆಗಿರೋದ್ರಿಂದ. So twelve days twenty days off, fifteen days sorry twelve days, thirteen days, fourteen days, fourteen days, in between twenty days off. ಅವಾಗ ಏನಾಯ್ತು, ಬೇಸಿಗೆ ಕಾಲದಲ್ಲಿ ಬೇಗ ಎವಾಪರೇಟ್ ಆಗೋದ್ರಿಂದ ಆ ಕ್ಯಾಲ್ಕುಲೇಷನ್ ಮಾಡ್ತೀವಿ. ಈಗ ಸುಮ್ಮನೆ ವೇಸ್ಟ್ ಮಾಡೋದು, ಯಾಕೆಂದ್ರೆ ಬೈ ಚಾನ್ಸ್ ಇದು ಹೆಚ್ಚು ಕಮ್ಮಿ May end, May twenty fifth ವರ್ಗುನು ಎಳ್ಕೊಂಡು ಹೋಗುತ್ತೆ, ಏನ್ ತೊಂದರೆ ಇಲ್ಲ. ಮೇ ಟ್ವೆಂಟಿ ವರ್ಗು ಎಳ್ಕೊಂಡು ಹೋಗುತ್ತೆ. ಆಮೇಲೆ ಇದು ಮತ್ತೆ ಏನ್ ನಮಗೆ ಕುಡಿಯೋ ನೀರಿಗೆ ಎಲ್ಲ ಏನಿದೆ ಅವೈಲಬಿಲಿಟಿ ಅದೇ ಕರೆಕ್ಟ್ ಆಗಿದೆ. ಆಮೇಲೆ ಅವರಿಗೂ ಕೂಡ ಆ, ಅವರಿಗೆ ಟ್ವೆಂಟಿ ಡೇಸ್ ಬೇಕು, ಟ್ವೆಂಟಿ ಡೇಸ್ ಆಫ್ ಅಂದ್ರು. ಕೊನೆಗೆ ಫಿಫ್ಟೀನ್ ಡೇಸ್ ಮಾಡ್ಬಿಟ್ಟು ಟ್ವೆಂಟಿ ಡೇಸ್ ಆಫ್ ಬದಲು ಅದನ್ನ ಫೋರ್ ಫೋರ್ ಡೇಸ್ ಮೈನಸ್ ಮಾಡ್ತಾ ಹೋಗ್ತೀವಿ. ಅದು ಹೆಚ್ಚು ಡೀಟೇಲ್ಸ್ ಬೇಕಾದ್ರೆ ಆಫೀಸರ್ಸ್ ನಿಮ್ಗೆ ಡೇಟ್ ವೈಸ್ ಕೊಟ್ಬಿಡ್ತಾರೆ.
ಸರ್, ದಾವಣಗೆರೆ ಭಾಗದವರು ನಮಗೆ ಇದು ಸಮಾಧಾನ ತಂದಿಲ್ಲ, ಅದು ನೀರು ಬಿಟ್ಟಾಗ ಅದು ಕೊನೆ ತಲುಪೋದಿಲ್ಲ ಅಂತ.
ಇಲ್ಲ ಸಮಸ್ಯೆ ಒಂದ್ ನಿಮಿಷ, ನನಗೂ ಸಮಾಧಾನ ಇಲ್ಲ ಮೀಟಿಂಗ್ ಅಲ್ಲಿ, ಬಟ್ ಕೊಡಕ್ ನನ್ನ ಹತ್ರ ನೀರಿಲ್ವೇ? ಅವೈಲಬಿಲಿಟಿ ಇನ್ the bank ಏನಾಗ್ತದೆ, ಈಗ ಶ್ರೀನಿವಾಸ್ ಅಣ್ಣವರು ಕೇಳಿದ್ರು, ನಾನು ಹೇಳ್ದೆ ಹಿಂಗೆ ಅಂತ, ಅವ್ರು ಅರ್ಥ ಮಾಡ್ಕೊ, ನೀರೇ ಇಲ್ಲ ಅಂತ ಹೇಳಿದ್ರೆ ನೀವು ಕೊಡಕ್ಕಾಗಲ್ಲ. ಆ ಮೇಲೆ ಅರೇಂಜ್ಮೆಂಟ್ಸ್ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಮಾಡಿದೀವಿ. ಮತ್ತೆ ಇನ್ನು ವರುಣ ಯಾಕಂದ್ರೆ ಈಗ ನಾವು ಹಾ
ಸರ್, ತುಂಗಾ ತುಂಗಾ ಡ್ಯಾಮ್ ಇಂದ ನೀರನ್ನ ಭದ್ರಾ ಡ್ಯಾಮ್ ಹರಿಸ್ಬೇಕು ಅಂತ.
ಈಗ ಅದ್ರದ್ ಬಗ್ಗೆ ನಾನು ಡಿ ಸಿ ಎಂ ಅವ್ರ ಜೊತೆಗೆ ಫಸ್ಟ್ ನಮ್ಮ ಮಟ್ಟದಲ್ಲಿ ಕೆಲವು ನಾಲ್ಕೈದು ಜನರು ಶಾಸಕರು ಹೋಗಿ ಮಾತಾಡ್ತೀವಿ. ಅದು ಸ್ವಲ್ಪ ಸೀರಿಯಸ್ ಆಗಿ ಡಿಸ್ಕಷನ್ ಮಾಡಿ ಡಿಸಿಷನ್ ತಗೋಬೇಕು. ಅದಾದ್ಮೇಲೆ ನೆಕ್ಸ್ಟ್ ರೈತರು ಅವ್ರ ಜೊತೆಗೆ ಅವರನ್ನ ನಿಯೋಗ ಕರ್ಕೊಂಡು ಹೋಗಿ ಅಂತ ರಿಕ್ವೆಸ್ಟ್ ಮಾಡಿದ್ದಾರೆ. ಅದನ್ನ ಎರಡನೇ ಭಾಗವಾಗಿ ಅವ್ರನ್ನ ಮಾನ್ಯ ಡಿ ಕೆ ಶಿವಕುಮಾರ್ ಅವ್ರ ಹತ್ರ ಮೀಟ್ ಮಾಡಿಸಿ ನೆಕ್ಸ್ಟ್ ಅದನ್ನ ಸ್ಪೀಡ್ ಅಪ್ ಮಾಡ್ತಕ್ಕಂಥದ್ದು ಪ್ರೋಸೆಸ್ ಮಾಡ್ಬೇಕು. ಅಲ್ಲಿ ಏನಾಗಿದೆ, ಓ ಮುಗ್ದೋಗ್ಬಿಟ್ಟಿದೆ ವರ್ಕ್, ಮೋಟರ್ ಆನ್ ಮಾಡ್ಬಿಟ್ರೆ ಆಯ್ತು, ಈ ತರ ವಾತಾವರಣ. ಪ್ರಾಕ್ಟಿಕಲಿ ಏನ್ ಸಿಚುವೇಶನ್ ತಗೊಂಡೋಗಿ ಮಾನ್ಯ ನೀರಾವರಿ ಸಚಿವರ ಟೇಬಲ್ ಮೇಲೆ ಇಡೋದು. ಅದನ್ನ ಎಷ್ಟೆಷ್ಟು ದಿವಸ ಆಗುತ್ತೆ, ಏನಾಗುತ್ತೆ ಅಂತ ಅವ್ರ ಹತ್ರ ಕ್ಯಾಲ್ಕುಲೇಟ್ ಮಾಡಿಸಿ. I can't answer that off hand, ಕಷ್ಟ. ಇದು ಕೂಡ ಸಂಪೂರ್ಣವಾಗಿ ಸ್ಯಾಟಿಸ್ಫೈ ಮಾಡೋದಕ್ಕಾಗಲ್ಲ. ಒಂದು ಹಂತಕ್ಕೆ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಹೋಗ್ತಕ್ಕಂಥ ಎಲ್ಲರೂ ಕೂಡ ಅರ್ಥ ಮಾಡ್ಕೊಂಡಿದ್ದಾರೆ, ಎಲ್ಲ ಹಿರಿಯರು ಅನುಭವಿಸಿದ್ರು. ಬಟ್ ವರ್ಸ್ಟ್ ಸಿಚುವೇಶನ್ ಇರೋದ್ರಿಂದ ಇರೋದ್ರಲ್ಲಿ ಬೆಸ್ಟ್ ಸಿಚುವೇಶನ್ ನಾವೇ ಕ್ರಿಯೇಟ್ ಮಾಡ್ಕೊಂಡಿದೀವಿ. ಒಂದು ರೀತಿಯಲ್ಲಿ ಹಂತ ಇದೆ, ಸಮಾಧಾನ ತೊಟ್ಟಿದೆ.
ಭತ್ತ ಬೆಳೀಲಿಕ್ಕೆ ಅವಕಾಶ ಅಂದ್ರೆ ಒಂದು ಕಾನೂನು ಪ್ರಕಟಣೆ ಕೊಟ್ರೆ ಅನುಕೂಲ ಆಗ್ತದೆ.
ಇಲ್ಲ ಇಲ್ಲ, ಭತ್ತ ಬೆಳೆಯೋದಕ್ಕೆ ದಯವಿಟ್ಟು ಇಲ್ಲ ಇಲ್ಲ ಅದ ಇಲ್ಲ ಅದನ್ನೆಲ್ಲ ಡಿ ಸಿ ಅವರಿಗೆ ಅವರಿಗೆಲ್ಲ ರೈತರ ಮನವಿ ಮಾಡಿದ್ದಾರೆ.
ಕಳ್ಸಾರಿ ಅದೇ. ಎಲ್ಲರೂ ಇದೆ ಮನವಿ ಮಾಡ್ತಾರೆ.
ನಾನು ನಾನು ಕೂಡ ನಾನು ಮನವಿ ಮಾಡ್ತೀನಿ. ಅಲ್ಲ, ನಾನು ಮನವಿ ಮಾಡೋದಕ್ಕೆ ನಂಗೆ ಹೊಟ್ಟೆ ಉರಿಯುತ್ತೆ. ಯಾಕೆಂದ್ರೆ ಬಂಗಾರಪ್ಪ ಅವರು ಪುಕ್ಷಟೆ ನೀರ್ ಕೊಟ್ಟು ಪಂಪ್ ಸೆಟ್ಟಿಗೆಲ್ಲ ಕೊಟ್ಟು ನಾನು ನೀವು ಬೆಳಿಬೇಡಿ ಅಂತ ಹೇಳೋದಿಲ್ಲ. ಇವತ್ತಿನ ವಾತಾವರಣಕ್ಕೆ ದಯವಿಟ್ಟು ಅಧಿಕಾರಿಗಳು ಏನ್ ಹೇಳ್ತಾರೆ ಆ ಮಾರ್ಗದರ್ಶನದಲ್ಲಿ ಹೋಗಿ ಕುಡಿಯೋ ನೀರು ಫಸ್ಟ್ ಆದ್ಯತೆ, ಸೆಕೆಂಡ್ ಆದ್ಯತೆ ತೋಟನ ಉಳಿಸ್ಕೊಳ್ತಕ್ಕಂಥದ್ದು, ತೋಟಕ್ಕೆ ನೀರು ಹಾಸ್ತಕ್ಕಂಥದ್ದು ಆದ್ಯತೆ. ಇವೆರಡಕ್ಕೆ ನಾವು ಗಮನ ಕೊಟ್ಟಿದ್ದು because ನಮ್ಮ ಹತ್ರ ಇರೋದು ಅವೈಲಬಿಲಿಟಿ ಇಷ್ಟಕ್ಕೆ ಕಮ್ಮಿ ಇದೆ. ಇಷ್ಟು ನಾವು ತೀರ್ಮಾನವನ್ನ ಎಲ್ಲ ಹಿರಿಯರ ಜೊತೆಗೆ ಮೀಟಿಂಗ್.